ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮ ಶಾಲೆಯ 7ನೇ ತರಗತಿಯ ವಿದ್ಯಾರ್ಥಿಗಳು ಅಭಿನಯಿಸಿದ ಬಿಲ್ಲಹಬ್ಬ ನಾಟಕದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ಮುದ್ದು ವಿದ್ಯಾರ್ಥಿಗಳ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.
ದೃಶ್ಯ 1, ಒಡೆಯರು ಬರ್ತಾ ಇದ್ದಾರೆ.
ಕೃಷ್ಣ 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 ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಯಾರೀ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹೀರಿದನಂತೆ, ಸವಾರಿ ಮಾಡುವಂತ ಬೆನ್ನುಡಿದರೆ ಶಕಟನ ಸೊಂಟಾನೇ ಮುರಿದನಂತೆ. ಯಾರು ಯಾರೀ ಕೃಷ್ಣ? ರೇಣುಕ ಬೇಲ್ ಬಡಿಯೋ ಬಡಿಗೆಯಾದ ಗೋವರ್ಧನ ಬೆಟ್ಟ ಕಿಚಿತ್ ಛತ್ರಿಯಾಗಿ ಹೋಯಿತು. ಯಾರು ಯಾರೀ ಕೃಷ್ಣ? ಈ ಗೊಲ್ಲರ ಪೋರಂಗಿಗೆ ಈ ಪಾಟಿ ಶಕ್ತಿನಾ? ಎಲ್ಲಿಂದ ಬಂತು ಈ ಶಕ್ತಿ? ಯಾರು ಕೊಟ್ರು ಈ ಶಕ್ತಿ?
ನಮ್ಮ ಗುಡಿಚಾರು ಶೋಧನೆ ಮಾಡುತ್ತಿದ್ದಾರೆ ಒಡೆಯ.
ನಮ್ಮ ಗುಡಿಚಾರು ಶೋಧನೆ ಮಾಡುತ್ತಿದ್ದಾರೆ ಒಡೆ. ಎಷ್ಟು ದಿನ ಶೋಧನೆ ಮಾಡೋದು? ಬೆಂಕಿ ಕೈ ಇಟ್ಟರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ಟರೆ ತಕ್ಷಣ ಕಚ್ಚತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಕೊನೆ ಹಂತಕ್ಕೆ ಬಂದಿದೆ. ಹಾ, ಬರ್ಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ. ಇವ್ರೇ ನಾನು ಹೇಳಿದೆನಲ್ಲ, ಆ ಇಬ್ರು.
ಇವರೇ ಒಡೆಯ ಅವರು. ಇವ ದುರ್ವಿಧ, ಇವ ಶೈಲಿಕ.
ನಮಸ್ಕಾರ ಅನ್ನದಾತ. ಕಂಸನ ಕೈ ಮುಟ್ಟಿ ಕಣ್ಣಿಗೆ ಒತ್ತಿಕೊಳ್ಳುವೆ. ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು.
ಕಾಲಲ್ಲ, ನಿಮ್ಮ ಎಕ್ಕಡ. ಶಬ್ಬಾಷ್, ಇದು ಕಾಲಲ್ಲ, ಎಕಡನೂ ಅಲ್ಲ, ಯಮಪಾಶ ತಿಳಿದುಕೊಳ್ಳಿ. ಹಾ, ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರುವುದೇ ಒಂದೇ ಹೆಬ್ಬಾಗಿಲು. ಕಿರುಗತ್ತಿ ಅಲಂಕಾರ ಬಾಗಿಲು ಒಡೆದ ಕಮಾನಿನ ಮೇಲೆ ಗಾಜಿನ ಗೋಪುರ ಬಿತ್ತು ಅಂದ್ರೆ ಶ್ರೀಮದ್ ರಾಮ ರಾಮಾಯಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳುತ್ತೆ, ಬೀಳುತ್ತೆ, ಬೀಳುತ್ತೆ. ಇಡೀ ರಚನೆ ಒಂದು ಕೀಲಿನ ಮೇಲೆ ನಿಂತಿರ್ತದೆ. ಕೀಲು ಎಳೆದು ಬಿಟ್ರೆ ಮುಗೀತು.
ಒಬ್ಬ ಒಳ್ಳೆ ರಾಕ್ಷಸ ಕಣ್ರಿ ನೀವು, ಒಬ್ಬ ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಕತೆ? ಹಾ, ಪಿಳ್ಳಂಗೋವಿ ಅದೇ ಬಾಗ್ಲಲ್ಲಿ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ ನನ್ನ ತಲೆ ತಿಂತೀರಿ. ನಿಮ್ಗೆ ತಲೆ ಇದೆ ಏನ್ರಿ? ಸುಮ್ಮನೆ ಇನ್ನೊಂದು ಬಾಗ್ಲು ಇಡಿ.
ಇನ್ನೊಂದು ಬಾಗ್ಲ?
ಬಾಗ್ಲಲ್ಲಿ ನಾನು ಬರೋಕ್ಕಾಗುತ್ತಾ ಮತ್ತೆ?
ಆದ್ರೆ ಒಡೆಯ.
ನಿನ್ನ ಬುರುಡೆ ಒಡೆ. ಏ ಸರ್ಕಾರಯ ಆಚೆ, ನೀನು ಬಾ ಈ ಕಡೆ.
ಅಪ್ಪಣೆಯಾಗಬೇಕು ಅನ್ನದಾತ.
ನಮ್ಮ ಪಟ್ಟದ ಆನೆ ಹೇಗಿದೆ ಹೇಳು? ಏನು ಅದರ ಹೆಸರು? ಕೋಲಂಪೀಡ್, ಕೋಲಂಪೀಡ್.
ಔಷಧ ಪಂತ್ಯ ಎಲ್ಲ ಮಾಡಿದ್ದೀನಿ. ಹಳದಿ ಬಣ್ಣ ನೋಡಿದರೆ ಸಾಕು, ಗೀ ಅಂತ ಮೈಮೇಲೆ ಬೀಳುತ್ತೆ.
ಬೀಳಬೇಕು ಮತ್ತೆ ಬೀಳಬೇಕು. ಕೆಲಸ ಆದ ಮೇಲೆ ಮದ್ದು ಹಾಸಿ ಸುಟ್ಟು ಬಿಡಿ. ಅದು ಬೇರೆ ಏನಾದ್ರೂ ದಾವೆ ಮಾಡಿತ್ತು. ಮಕ್ಕಳು ಮರಿ ಇರ್ತವೆ ಪಾಪ.
ಅಲ್ವೇ ಮತ್ತೆ?
ನೀವಿನ್ನು ಹೊರಡಿ, ಸ್ವಲ್ಪ ಇರಿ. ಕಾಯ್ದು ಮುಟ್ಟು ಯಾರಿಗೂ ಗೊತ್ತಾಗಬಾರದು. ಹಾ, ನಮ್ಮೂರಲ್ಲಿ ಕಂಬ ಕ್ಯೂ ಕಿಮಕ್ ಕಿಮಕ್ ಅಂದ್ರೆ ಇದು ಕೈಯಲ್ಲ, ಕಾಲಲ್ಲ, ಎಕಡಾನೂ ಅಲ್ಲ.
ಯಮಪಾಶ.
ಹಾ ಹಾ ಆಹಾ, ಬಲ್ಲೆ ಬಲ್ಲೆ ತಮಾಷೆ ಕಣ್ರಿ ನೀವು. ಮಂತ್ರಿ, ಇವರ ಮೇಲೆ ಒಂದು ಕಣ್ಣಿಡು. ನೀನು ರಾಜಕೀಯದಲ್ಲಿ ಯಾರನ್ನು ಯಾರು ಕೂಡ ನಂಬಬಾರದು. ನಿನ್ನನ್ನು ನೀನು ಕೂಡ ನಂಬಬಾರದು. ಹಾ ಮಂತ್ರಿ, ಬಾ ಇಲ್ಲಿ ಕುಳಿತುಕೋ.
ಇರ್ಲಿ ಬಿಡಿ ಬುದ್ಧಿ.
ಏನಿರಬೇಕ್ರಿ ಮಂಡೆಯಲ್ಲಿ? ಕೊಚ್ಚಮಯ ಇರಬೇಕು. ಹಾ, ನೀವು ನೋಡಿದ್ದೀರೇನ್ರಿ?
ಏನಂದ್ರಿ ಒಡೆಯ?
ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನನ್ನು?
ಹೋ, ನೋಡಿದ್ದೇನೆ ಒಡೆಯ.
ಹೇಗಿದ್ದಾನ್ರಿ ಆ ಗಂಡಿಂಗ?
ಹಿಹಿಹಿ, ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ ಅವ?
ಅಂದ್ರೆ ತಾವು ಹೇಳುವುದು?
ತಮಗೆ ತಿಳಿದಿಲ್ಲ ಅಲ್ವಾ?
ತಲೆ ಆಡಿಸುತ್ತಾನೆ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ. ನಿಮ್ಮ ತಲೆ. ಆ ಹುಡುಗನನ್ನು ನೀವು ಹತ್ತಿರದಿಂದ ನೋಡಿದ್ದೀರಿ ಅಲ್ವಾ?
ನೋಡಿದ್ದೇನೆ ಒಡೆಯ.
ಅವನು ನಮ್ಮ ದೇವಕಿ ಮಗ ಅನ್ನಿಸ್ತಾನ ನಿಮಗೆ? ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ಹೋಲಿಕೆ ಇದೆಯಾ? ದೇವಕಿ ತರ ಅಥವಾ ವಾಸುದೇವನ ತರ? ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಹೋಲಿಕೆ ಇರ್ಲೇಬೇಕಲ್ಲ. ನನ್ನ ನೋಡಿ, ಈ ಕೈ ಬೆರಳು ಎಲ್ಲ ನಮ್ಮ ಅಪ್ಪನದೇ, ಕೈ ಮಾತ್ರ ನಂದು.
ವಸುದೇವ ದೇವಕಿ ಹೋಲಿಕೆ ಏನೂ ಕಾಣಲಿಲ್ಲ, ಆದ್ರೆ ಕೈ ಮಾತ್ರ.
ಕೈ ಮಾತ್ರ.
ಹೇಗೆ ಕಾಣ್ತು?
ಎಲ್ಲ ಇವನ ಮಕ್ಕಳು ಸೋದರ ಮಾವನನ್ನು ಹೋಲ್ತಾವೇನ್ರಿ?
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.